Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ ಹನ್ನೊಂದು ಏನಾಯಿತು ಅಂತ ನೋಡೋಣ. ನಿನ್ನೆ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡಿದ್ರಿ, ಮಂಗಳೂರು ಚಿಕ್ಕಮಗಳೂರಿಗೆ ಹೊರಟಿರ್ತಾರೆ ಚಂದನ ಫ್ಯಾಮಿಲಿ ಎಲ್ಲ ಬೆಂಗಳೂರಿಂದ. ನಾಳೆ ಮದುವೆ ರಿಜಿಸ್ಟ್ರೇಷನ್ ಮಾಡೋಣ ಅಂತಂದು ಎಲ್ಲರೂ ಹೊರಟಿರ್ತಾರೆ. ರಿಜಿಸ್ಟ್ರೇಷನ್ ಆಗುತ್ತೋ ಇಲ್ಲೋ ನೋಡೋಣ. ನೀವೆಲ್ಲರೂ ನೋಡೇ ಇರ್ತೀರ, ದಾರಿ ಮಧ್ಯದಲ್ಲಿ ತುಪ್ಪದಲ್ಲಿ ಕರೆದಿರೋ ಜಾಂಗೀರನ್ನು ತೊಗೊಳೋದಕ್ಕೆ ಮಹಾಬಲ ಅವ್ರು ನಿಲ್ಲಿಸಿರ್ತಾರೆ. ಹಾಗೆ ಹರಿಗೆ ಜಾಂಗೀರ್ ಕೊಡ್ತಾರೆ ತಿನ್ನೋದಕ್ಕೆ. ತುಂಬ ಚೆನ್ನಾಗಿದೆ ಸರ್ ಅಂತ ಹೇಳ್ತಾನೆ. ಚಂದನ ಮನೆ ಬಂತು, ಎಲ್ಲರೂ ರೀಚ್ ಆಗ್ತಾರೆ ನೋಡಿ. ಊಟ ಮಾಡಿಕೊಂಡು ಎಲ್ಲರೂ ಕೂತಿರ್ತಾರೆ ವೆಡ್ಡಿಂಗ್ ವೆಡ್ಡಿಂಗ್ ಕಾರ್ಡು ಸೆಲೆಕ್ಟ್ ಮಾಡೋದಕ್ಕೆ. ಎಲ್ಲರೂ ನೈಟು ಊಟ ಮಾಡಿಕೊಂಡು ಮದುವೆ ಕಾರ್ಡನ್ನು ಸೆಲೆಕ್ಟ್ ಮಾಡೋದಕ್ಕೆ ಕೂತಿರ್ತಾರೆ. ಹಾಗೆ ಕಾರ್ಡ್ ಬಗ್ಗೆ ಡಿಸ್ಕಷನ್ ನಡೀತಾ ಇರುತ್ತೆ, ಇದು ಚೆನ್ನಾಗಿದೆಯೋ ಅದು ಚೆನ್ನಾಗಿದೆಯೋ ಅಂತ. ಮಹಾಬಲ ಅವರು ಮತ್ತು ಅವ್ರ ತಾಯಿ ಹೇಳ್ತಾರೆ, ಚಂದನನ ಕೇಳ ನೀರು ಅಂತ ಹೇಳ್ತಾರೆ. ಚಂದನ ಆವಾಗ ಬರ್ತಾಳೆ. ಚಂದನ ಹೇಳ್ತಾಳೆ, ಮದುವೆ ಸೆಲೆಕ್ಟ್ ಮಾಡೋದು ನೀವು, ಕಾರ್ಡ್ ಮಾತ್ರ ಸೆಲೆಕ್ಟ್ ಮಾಡೋದು ನಾನಾ ಅಂತ ಕೇಳ್ತಾಳೆ. ಅದಕ್ಕೆ ದಾಸ್ ಅವರು ಬೈತಾರೆ ಚಂದನಗೆ, ಇರು ದಾಸ್ ಬೈಬೇಡ ಅವಳಿಗೆ, ನಾನು ಮಾತಾಡ್ತೀನಿ ಅಂತ. ಮಹಾಬಲ ಅವರು ಚಂದಮ್ಮ ಬಾಯಿಲಿ ಅಂತ ಹೇಳಿ ಕರೀತಾರೆ. ಅದಕ್ಕೆ ಚಂದನ ಹೇಳ್ತಾಳೆ, ಕಾರ್ಡ್ ಸೆಲೆಕ್ಟ್ ಮಾಡಲ್ಲ, ಬಟ್ ಹರಿದು ಬಿಸಾಕ್ತೀನಿ ಅಂತ ಹೇಳ್ತಾಳೆ. ಚಂದನನ ಮಾತು ಕೇಳಿ ಎಲ್ರಿಗೂ ತುಂಬ ಬೇಜಾರಾಗ್ಬಿಡುತ್ತೆ. ಹರಿ ಹೊರಗಡೆ ಚಳಿಯಲ್ಲಿ ಹೊಟ್ಟೆ ಹಸ್ಕೊಂಡು ಕಾಯ್ತಾ ಇರ್ತಾರೆ ಕಾಯ್ತಾ ಇರ್ತಾನೆ ಊಟ ಕೊಡ್ತಾರೇನೋ ಅಂತಂದು. ಅಷ್ಟರೊಳಗೆ ಚಂದನ ಬರ್ತಾಳೆ. ತುಂಬ ಬೇಜಾರಲ್ಲಿರೋದು ನೋಡಿ, ಯಾಕೆ ಮ್ಯಾಮ್ ತುಂಬ ಬೇಜಾರಲ್ಲಿದ್ದೀರಾ ಅಂತ ಕೇಳ್ತಾನೆ ಹರಿ. ನಿಂಗೆ ಗೊತ್ತಿಲ್ವಾ ನಾ ನನಗೆ ಬೇಜಾರಾಗಿದೆ ಅಂತ ಅಂತ ಹೇಳ್ತಾಳೆ. ಹಾಗೆ ಹರಿ ಕೇಳ್ತಾನೆ, ಊಟ ಆಯಿತಾ ನಿಮ್ಮದು ಅಂತ ಕೇಳ್ತಾನೆ. ಅದಕ್ಕೆ ಆಯಿತು ಅಂತ ಹೇಳ್ತಾಳೆ. ನಿಮ್ದಾಯ್ತಾ ಅಂತ ಕೇಳ್ತಾಳೆ. ಹರಿ ಹೇಳ್ತಾನೆ, ಇನ್ನೂ ಇಲ್ಲ ಮೇಡಮ್, ಊಟನೇ ಮಾಡಿಲ್ಲ, ತುಂಬ ಹೊಟ್ಟೆ ಹಸುವಾಗಿದೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಚಂದನ ಎದ್ದೋಗ್ಬಿಡ್ತಾಳೆ. ಅಷ್ಟರಲ್ಲಿ ಮತ್ತೆ ಚಂದನ ವಾಪಸ್ ಬರ್ತಾಳೆ. ಊಟಕ್ಕೆ ಒಂದು ಪ್ಲೇಟಲ್ಲಿ ರೈಸ್ ಹಾಕೊಂಬಂದಿರ್ತಾಳೆ, ಹಾಗೆ ನೀರನ್ನು ತೊಗೊಂಬಂದಿರ್ತಾಳೆ. ತಗೋ ಹರಿ ಊಟ ಮಾಡು ಅಂತ ಕೊಡ್ತಾಳೆ. ಅವನು ತುಂಬ thanks madam, ನನಗೆ ತುಂಬ ಹೊಟ್ಟೆ ಹಸುವಾಗಿತ್ತು, ಊರು ಬೇರೆ ವಸ್ತು, ನಂಗೆ ಗೊತ್ತಿರಲಿಲ್ಲ ಎಲ್ಲಿ ತಿನ್ನೋದು ಹೇಗಪ್ಪ ಅಂತಂದು ದೇವರು ಕರುಣಿಸ್ಬಿಟ್ಟ, ನಿಮ್ಮ ರೂಪದಲ್ಲಿ ಊಟ ತಂದು ಕೊಟ್ಬಿಟ್ಟ ಅಂತ ಹೇಳ್ತಾನೆ. ಹಾಗೆ ಇಬ್ಬರು ಮಾತಾಡ್ತಾ ಇರ್ತಾರೆ. ತುಂಬ ಬೇಜಾರಲ್ಲಿರೋದು ನೋಡಿ ಹರಿ ಹೇಳ್ತಾನೆ, ನೀವೇನು ಚಿಂತೆ ಮಾಡಬೇಡಿ ಮೇಡಮ್, ನಾಳೆ ನಿಮ್ಮದು ರಿಜಿಸ್ಟ್ರ್ ಮ್ಯಾರೇಜ್ ಆಗೋದಿಲ್ಲ ನೋಡಿ ಪಕ್ಕ ಅಂತ ಹೇಳ್ತಾನೆ.
ಹಾಗೆ ಅದು ಇದು ಮಾತಾಡಿಕೊಂಡು ಅವಳಿಗೆ ನಗಿಸ್ಕೊಂಡು ಕಾಲೆಳ್ಕೊಂಡು ತಮಾಷೆಯಾಗಿ ಹರಿ ಅವಳಿಗೆ ಬೇಜಾರಾಗಿರೋದನ್ನು ಹೋಗಲಾಡಿಸಿ ಅವಳಿಗೆ ನಗಿಸ್ತಾ ಇರ್ತಾನೆ. ಇತ್ತ ಏನಾಯಿತು ಅಂತ ನೋಡೋಣ. ರಾತ್ರಿ ಆಗಿರುತ್ತೆ. ಮುತ್ತುರಾಜ್ ರೋಡಲ್ಲಿ ನಡ್ಕೊಂಬರ್ತಾ ಇರ್ತಾನೆ ಮನೆಗೆ ಹೋಗೋಕ್ಕೆ. ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿರೋದು ಕಂಡುಬರುತ್ತೆ ಅವನಿಗೆ. ನೋಡ್ತಾನೆ ಹತ್ರ ಬಂದು, ಅವರು ಜ್ಯೋತಿ ಅವರಪ್ಪ ಆಗಿರ್ತಾರೆ. ಅವನ್ನ ಜೋ ಯಾರೂ ಅಷ್ಟು ಕೇರ್ ತೊಗೊತಾ ಇರಲ್ಲ. ಮುತ್ತುರಾಜ್ ಬಂದುಬಿಟ್ಟು ಇವ್ರನ್ನ ಚೆನ್ನಾಗಿ ಕೇರ್ ತೊಗೊಂಡು ಅವ್ರನ್ನ ಎಬ್ಸಿ ನಿಲ್ಲಿಸ್ಕೊತಾರೆ. ಹಾಗೆ ಆಟೋ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಜ್ಯೋತಿ ಅವ್ರ ಮನೆ ಬಂದಿರುತ್ತೆ. ಅಮ್ಮ ಅಮ್ಮ ಅಂತ ಕೂಗ್ತಾನೆ ಜೋರಾಗಿ ಮುತ್ತುರಾಜ್. ಜ್ಯೋತಿ ಅವರಮ್ಮ ಮತ್ತು ಜ್ಯೋತಿ ಹೊರ್ಗಡೆ ಓಡ್ ಬರ್ತಾರೆ. ಏನಾಯಿತು ಅಂತ, ಏನಾಯ್ತು ರೀ ಅಂತ ಓಡ್ ಬರ್ತಾಳೆ ಅವರಮ್ಮ. ಮುತ್ತುರಾಜು ಮತ್ತು ಅವರು ಜ್ಯೋತಿಯವರಪ್ಪ ವಿವರಿಸ್ತಾರೆ, ಹೀಗೀಗಾಯಿತು, ಇವರೇ ನನಗೆ ತುಂಬ ಹೆಲ್ಪ್ ಮಾಡಿದ್ದು, ಯಾರೂ ನನ್ನ ಕೇರ್ ಮಾಡ್ತಾ ಇರಲಿಲ್ಲ, ಯಾ ಹಾಗೆ ನೋಡ್ತಾ ನಿಂತ್ಕೊಂಡಿದ್ರು, ಬಟ್ ಇವ್ರು ನನಗೆ ಕೇರ್ ಮಾಡಿ ಮನೆಗೆ ಕರ್ಕೊಂಡು ಬಂದರು ಅಂತ ಹೇಳ್ತಾನೆ. ಅಷ್ಟರೊಳಗೆ ಅವರಮ್ಮ ಹೇಳ್ತಾಳೆ, thanks ಅಪ್ಪ, ತುಂಬ ನಿನ್ನಿಂದ ಸಹಾಯ ಆಯಿತು ಅಂತ ಹೇಳ್ತಾಳೆ ಹೇಳ್ತಾಳೆ. ಹಾಗೆ ಜ್ಯೋತಿನೂ ಅಷ್ಟೇ thank you ಅಂತ ಹೇಳ್ತಾಳೆ. ಓಕೆ ನಮಸ್ಕಾರ ಅಂತ ಹೇಳಿ ಹೊರಡ್ತಾನೆ. ಇತ್ತ ಜ್ಯೋತಿ ಒಳಗಡೆ ಅವ್ರ ಅಪ್ಪನ ಬಿಟ್ಟು ಬಂದು ಹೊರಗಡೆ ಓಡ್ ಬಂದು ನೋಡ್ತಾಳೆ. ಮುತ್ತುರಾಜ್ ಇರಲ್ಲ, ಇದ್ದರೆ ಏನಾದರೂ ಮಾತಾಡ್ಸೋಣ ಅಂತ. ಬೆಳಗಿನ ಮುಂಜಾನೆ ಆಯ್ತು ನೋಡಿ, ಈ ಸೀನ್ ತೋರಿಸ್ತಾ ಇದ್ದಾರೆ. ಹರಿ ಕಾರ್ ಒರೆಸಿ ಕ್ಲೀನ್ ಮಾಡಿ ರೆಡಿಯಾಗಿ ಇಟ್ಕೊಂಡಿರ್ತಾನೆ. ಮಹಾಬಲ ಅವರು ಬರ್ತಾರೆ, ಅಮ್ಮ ಸೊಸೆನ ಮತ್ತು ಮಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಾ ಅಂತ ಹೇಳ್ತಾರೆ. ಚಂದನನ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮತ್ತೆ ಒರೆಸಿದ ಕಾರನ್ನೇ ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೋತಾನೆ ಹರಿ. ಈ ಸೈಡ್ ಚಂದನ ಟೆರೆಸ್ ಮೇಲೆ ಕುತ್ಕೊಂಡು ಗ್ರೀನರಿ ನೋಡ್ತಾ ಇರ್ತಾಳೆ. ಅಷ್ಟರೊಳಗೆ ಅವ್ರ ಅತ್ತಿಗೆ ಬಂದು, ಬಾ ಚಂದು, ಏನು ನೋಡ್ತಾ ಇದೀಯಾ, ಬೇಗ ಬೇಗ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಕರೀತಾಳೆ. ಚಂದನ ಹೇಳ್ತಾಳೆ, ಬರಲ್ಲ ಅತ್ತಿಗೆ, ನನಗೆ ಮೂಡಿಲ್ಲ, ಬೇಜಾರಾಗಿದೆ ಅಂತ ಹೇಳಿದಾಗ ಅತ್ತಿಗೆ ಹೇಳ್ತಾಳೆ, ಯಾಕೆ ಬೇಜಾರು ಮಾಡ್ಕೋತೀಯ, ಮೂಡೆಲ್ಲ ಫ್ರೆಶ್ ಆಗುತ್ತೆ, ಬಾ ಹೋಗಿ ಬರೋಣ, ಮಾವ ಹೇಳಿದ್ದಾರೆ ಅಂತ ಕರೀತಾಳೆ. ನೀನು ಏನು ಅನ್ಕೊತಿದೀಯೋ, ನಿನ್ನ ಪರವಾಗಿ ಯೋಚನೆ ಮಾಡ್ತಾ ಇದೆಯಲ್ಲ, ಅದೇ ದೇವರು ತಥಾಸ್ತು ಅಂತ ಹೇಳಿ ವರ ಕೊಡ್ಬೋದು, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಹರಿ ಚೆನ್ನಾಗಿ ಕಾರ್ ಒರೆಸಿ ರೆಡಿ ಮಾಡಿ ಕುತ್ಕೊಂಡು ಕಾಯ್ತಾ ಇರ್ತಾನೆ. ಅಷ್ಟರೊಳಗೆ ಅವ್ರ ಅತ್ತಿಗೆ ಮತ್ತು ಚಂದನ ಬರ್ತಾರೆ, ಕಾರಲ್ಲಿ ಕುರ್ ಕುತ್ಕೋತಾರೆ. ಚಿಕ್ಕಮಗಳೂರಿನ ಸೀನನ್ನು ಚೆನ್ನಾಗಿ ತೋರಿಸಿದ್ದಾರೆ. ಕಾರ್ ಡ್ರೈವ್ ಮಾಡ್ಕೊತ ಪ್ಲೇಸಸ್ ಎಲ್ಲ ಚೆನ್ನಾಗಿ ತೋರಿಸ್ತಾ ಇರ್ತಾರೆ. ಇವಳು ಬೇಜಾರಾಗಿ ಕುತ್ಕೊಂಡಿರ್ತಾಳೆ ಚಂದನ. ಗ್ಲಾಸಲ್ಲಿ ನೋಡ್ತಾನೆ ಹರಿ, ಖುಷಿ ಪಡ್ತಾ ಇರ್ತಾನೆ, ಏನು ಇವಳ ಜೊತೆಗೆ ಮಾತಾಡೋದು ಅಂತ ಟ್ರೈ ಮಾಡ್ತಾ ಇರ್ತಾನೆ ಯೋಚನೆ ಮಾಡಿಕೊಂಡು.
ಅಷ್ಟರೊಳಗೆ ದೇವಸ್ಥಾನ ಬರುತ್ತೆ. ದೇವಸ್ಥಾನದಲ್ಲಿ ಅವರ ಅತ್ತಿಗೆ ಮತ್ತು ಚಂದನ ಒಳಗಡೆ ಹೋಗಿ ನಮಸ್ಕಾರ ಮಾಡ್ತಾರೆ ಶಿವನ ದೇವಸ್ಥಾನದಲ್ಲಿ. ಚಂದನ ದೇವ್ರ ಹತ್ರ ಬೇಡ್ಕೊಂಡು ಹೊರಗಡೆ ಬರ್ತಾಳೆ. ಅವ್ರ ಅತ್ತಿಗೆ ಅಲ್ಲೇ ಇರ್ತಾರೆ. ಹರಿ ಹಾಡು ಹೇಳ್ಕೊಂಡು ಅಣ್ಣವ್ರ ಸಾಂಗ್ ಕೇಳಿಕೊಂಡು ಫೋನಲ್ಲಿ ಬ್ಯುಸಿಯಾಗಿರ್ತಾನೆ. ಅಷ್ಟರೊಳಗೆ ಚಂದನ ಬಂದು ಹರಿ ಹರಿ ಅಂತ ಕರೀತಾಳೆ. ಎಷ್ಟು ಕೂಗಿದ್ರು ಇವನಿಗೆ ಕೇಳಿಸೋದೇ ಇಲ್ಲ, ಜೋರಾಗಿ ಕರೀತಾಳೆ ಮತ್ತೊಮ್ಮೆ. ಹಾಂ ಮ್ಯಾಮ್ ಅಂತ ರೆಸ್ಪಾಂಡ್ ಮಾಡಿ ಮಾತಾಡ್ಸೋಕೆ ಹೋಗ್ತಾನೆ. ಇಬ್ಬರು ಮಾತಾಡ್ತಾ ಇರ್ತಾರೆ. ಯಾಕೆ ಮ್ಯಾಮ್ ಬೇಜಾರಾಗಿದ್ದೀರಿ, ದೇವ್ರ ದರ್ಶನ ಚೆನ್ನಾಗಾಯ್ತಾ ಅಂತ ಕೇಳ್ತಾನೆ ಹರಿ. ದೇವ್ರ ದರ್ಶನ ಮಾಡ್ಕೊಂಬಂದ್ರೂ ತುಂಬ ಬೇಜಾರಲ್ಲಿದ್ದೀರಲ್ಲ ಮ್ಯಾಮ್, ಸ್ವಲ್ಪ ನಗಿ ಅಂತ ಹೇಳ್ತಾನೆ. ಅದಕ್ಕೆ ಅವಳು ನಗ್ತಾಳೆ ಸ್ವಲ್ಪ. ಸಾಕಾ ಅಂತ ಕೇಳ್ತಾಳೆ. ಇಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ನಗು ಅಂತ ನಗು ನಗಿರಿ ಅಂತ ಹೇಳ್ತಾನೆ. ಅದಕ್ಕೆ ಜೋರಾಗಿ ನಗ್ತಾ ಇರ್ತಾಳೆ. ಅಷ್ಟರೊಳಗೆ ಒಂದು ಸಾಂಗ್ ಹಾಕ್ತಾರೆ, ಚೆನ್ನಾಗಿರೋ ಸಾಂಗು. ಹಾಗೆ ಮಾತಾಡಿಕೊಂಡು ನಗ್ತಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ ದೇವಸ್ಥಾನದಲ್ಲಿ. ಅಷ್ಟರೊಳಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಹೊಸ ತಿರುವುಗಳು ಇದ್ದೇ ಇರುತ್ತೆ ಎವ್ರಿ ಎಪಿಸೋಡಲ್ಲಿನೂ. ಹಾಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಚಂದನ ರಿಜಿಸ್ಟ್ರೇಷನ್ಗೆ ಸೈನ್ ಮಾಡ್ತಾಳ ಅಂತ ಕಾದು ನೋಡೋಣ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. Thanks for watching this video. ಹಾಗೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಮೇ ಬಿ ಮಂಡೇನೇ ಬರುತ್ತೆ, ಸಂಡೇ ಸ್ಯಾಟರ್ಡೇ ಹಾಲಿಡೇ ಇರೋದ್ರಿಂದ.